ಹಳಿ ಡಾಕ್ಯುಮೆಂಟ್ ತೆಗೆದು ನೋಡಿದ್ರೆ ಈ ಪಿ ಕೆ ಪಿ ಎಸ್ ಹೆಸರಲ್ಲಿದಾವ. ಮತ್ತು ಇವತ್ತು ಗೋಕಾಕ್ನಲ್ಲಿ ಆ ಲಿಸ್ಟ್ ಮೊದಲು ಸೋಷಿಯಲ್ ಮೀಡಿಯಾದಾಗ ಬಿಟ್ಟಿದ್ದೀನಿ. ಆ ಲಿಸ್ಟ್ನಾಗ ಊರಾಗ ಅವ್ರಿಗೆ ಗೊತ್ತೇ ಇಲ್ಲ ಇಂಥ ಪಿ ಕೆ ಪಿ ಎಸ್ ಅದಾವ ಅಂತ. ಇನ್ನೂವರೆಗೂ ಯಾರೂ ಸಾಲ ಕೊಡ್ತಾ ಇಲ್ಲ. ಮತ್ತು ಅದ್ರ ಮೇಲೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರಿ ಎಂಕ್ವೈರಿನೂ ಅದ. ಹಿಂಗಿದ್ದಾಗ ನಾವು ಡಿ ಸಿ ಸಿ ಬ್ಯಾಂಕಿಗೆ ಅದ್ರ ಬಗ್ಗೆ ಪತ್ರ ಬರೆದೀವಿ, ನೀವೇನು ಇದ್ರ ಬಗ್ಗೆ ನಮಗೆ ಮಾಹಿತಿ ಕೊಡ್ರಿ ಅಂತ ಹೇಳಿ. ಇನ್ನೂವರೆಗೂ ಡಿ ಸಿ ಸಿ ಬ್ಯಾಂಕ್ನವರು ಅದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇಲ್ಲ.
ಸರ್, ಎಷ್ಟು ಅದಾವ ಬ್ಯಾಂಕ್ ಟೋಟಲ್ ಎಷ್ಟು?
ಸುಮಾರು ಒಂಬತ್ತು ಪಿ ಕೆ ಪಿ ಎಸ್ ಬ್ಯಾಂಕ್ಗಳು
ಸರ್, ಈಗ ಗೋಕಾಕ್ದಾಗ ಅಷ್ಟೇ ಇದಾವ, ಮತ್ತೆ ಬೇರೆ ಬೇರೆ ಕಡೆ ಇದಾವ?
ಇಲ್ಲ, ನಮಗೆ ಕಂಡು ಬಂದಿದ್ದು ಗೋಕಾಕ್ನಲ್ಲಿ ಪಿ ಕೆ ಪಿ ಎಸ್ ಕಂಡು ಬಂದಿದೆ.
ಇದು ಎದಕ್ಕೆ ಯೂಸ್ ಮಾಡ್ತಾರೆ ಸರ್?
ಇವನ್ನ ಎಲೆಕ್ಷನಲ್ಲಿ ಓಟ್ಗಳನ್ನ ಮಾಡಿ ಗೆಲ್ಲಲಿಕ್ಕೆ ಮಾಡುವಂಥದ್ದು. ಮತ್ತು ಇದು ಆಗಲೇ ಹೇಳಿದ್ನಲ್ಲ, ಇದರಲ್ಲಿ ದುಡ್ಡು ಹಾಕಿ, ಯಾಕಂದರೆ ಇದು ಯಾವುದೇ ಆರ್ ಬಿ ಐ ಗೈಡ್ಲೈನ್ಸ್ ಒಳಗೆ ಬರುವುದಿಲ್ಲ ಆ ಪಿ ಕೆ ಪಿ ಎಸ್ ಬ್ಯಾಂಕ್ಗಳು. ಹೀಗಾಗಿ ತಮ್ಮ ಬೇನಾಮಿ ಹಣವನ್ನು ಇದ್ರ ಹಾಕಿ ಫ್ಯಾಕ್ಟ್ರಿ ಎಸ್ಟಾಬ್ಲಿಷ್ ಮಾಡೋದು ಬಹಳ ಒಂದು ಸರಳವಾದಂಥ ವಿಧಾನ ಆಗಿದೆ.
ಯಾವ ರೀತಿ ಮುಂದೆ ಏನು?
ಏನು ತನಿಖೆ ಆಗ್ಬೇಕಂತ?
ಇದು ಇಡೀ ತನಿಖೆ ಆಗಿದೆ ಸರಿ, ಯಾಕೆ ಇವರು ಇದನ್ನ ಫರ್ದರ್ ಮಾಡ್ತಾ ಇಲ್ಲ ಅನ್ನುವಂಥದ್ದು. ಮತ್ತು ಇದು ನೋಡ್ರಿ, ಹಗರ್ನೊಳಗೆ ಹಗರ್ನ ಅಂತಾರೆ ಇದು.
ಏನು ಬೇಡಿಕೆ ಸರ್?
ಈಗ ಆಲ್ರೆಡಿ ಸೌಭಾಗ್ಯಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಎನ್ ಇದು ಎನ್ ಸಿ ಎಲ್ ಟಿ ಹೋಗಿ ಅದನ್ನ ಇನ್ನೊಂದು ಬೇನಾಮಿ ಕಂಪ್ನಿ ಯಾವುದು ನರಸಿಂಹಲಕ್ಷ್ಮಿ ಕಂಪ್ನಿ, ಅದನ್ನ ಮೊನ್ನೆ ಶಾಸಕರು ಅದು ತಪ್ಪು ಹೆಸರು ಕೊಟ್ಟರು. ನರಸಿಂಹಲಕ್ಷ್ಮಿ ಕಂಪ್ನಿ ಇದು ಬೇನಾಮಿ, ಕೇವಲ ಆರು ತಿಂಗಳಂತ ಕಂಪ್ನಿ. ಆ ತಿಂಗಳಿಗೆ ಆರು ತಿಂಗಳಂತ company N C L D ಹೋಗಿ ಈ ಸೌಭಾಗ್ಯಲಕ್ಷ್ಮಿ ಸಕ್ಕರೆ ಕಾರ್ಖಾನೆನ ಸುಮಾರು ನೂರ ನಲ್ವತ್ತು ಅಥವಾ ನೂರ ಅರವತ್ತು ಕೋಟಿ ತಗೊಂಡದ. ಅದನ್ನ ಇವತ್ತು ಬ್ಯಾಂಕ್ನವರು ಕ್ವಶನ್ ಮಾಡಿದ್ರೆ ಅದನ್ನ ಮುನ್ನೂರ ಅರವತ್ತು ಮೂವತ್ತು ಕೋಟಿ ವ್ಯಾಲ್ಯೂಯೇಷನ್ ಮಾಡ್ತಾರೆ. ಹೆಂಗೆ ಮಾಡ್ತಾರೆ? ಮತ್ತು ಅದಕ್ಕೆ ನೂರ ಅರವತ್ತು ಕೋಟಿ ಲೋನ್ ಕೊಡ್ತಾರೆ. ಇದು ಏನು ಕ್ಯಾಲ್ಕುಲೇಷನ್? ಸಾಮಾನ್ಯ ಜನರಿಗೇನೋ ಇದು ಒಂದು ಹಗರಣ ಮತ್ತು ಇದು ವ್ಯವಸ್ಥಿತವಾಗಿ ಬ್ಯಾಂಕನ್ನು ಮುಳುಗಿಸುವಂಥದ್ದು ಒಂದು ತಂತ್ರ ಅಂತ ತಿಳಿದು ಬರ್ತದೆ.
ಇದು ಈ ಕ್ಷಣದ ಸುದ್ದಿ. ಹೆಚ್ಚಿನ ಸುದ್ದಿಗಳಿಗಾಗಿ Suvarn Janani News ಚಾನೆಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡುವುದನ್ನು ಮರಿಬೇಡಿ.